ಡಾಕ್ಟರ್ ಯಾರನ್ನ ಬಂದ್ರ ಇಲ್ಲಿ? ಹಾ, ಡಾಕ್ಟರ್ಗಳು ಯಾರು ಬಂದಿಲ್ಲ, ಗೌರ್ಮೆಂಟ್ ಡಾಕ್ಟ್ರು. ಅಯ್ಯೋ ಬಡ್ಡಿ ಮಗಂದು, ಇವು ಕಾಯಿಲೆ ಇರೋರ್ಗೆಲ್ಲ ಹತ್ತತ್ತು ಸಾವಿರ ರೂಪಾಯಿ ಕೊಡ್ತಾವ್ರೆ. ಕುಡಿಯೋದಣ್ಣ ಏನಂದ್ರೆ ಏಡ್ಸ್ ಐತಂದ್ರೆ ಹತ್ತತ್ತು ಸಾವಿರ ರೂಪಾಯಿ ಕೊಡ್ತಾರೆ ಗೌರ್ಮೆಂಟ್ ಇಂದ. ಅಂದ್ರೆ ಕಾಯಿಲೆ ಐತೆ, ನಾವು ಬಡೂರು ನಾವು ಬಡೂರು ನಮ್ಗೆ ಏನೋ ಟ್ರೀಟ್ಮೆಂಟ್ ಮಾಡಕ್ಕಾಗಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾವ್ರೆ. ನಾವು ಚೆನ್ನಾಗಿರೋರೆ, ಸುಮ್ಮನೆ ಏಡ್ಸ್ ಗಿಡ್ಸ್ ಐತೆ ಅಂತ ದುಡ್ಡು ಇಸ್ಕೊಂಡ್ಬಿಡೋದು. ನಮ್ಮ ಹುಡುಗರಿಗೆಲ್ರಿಗೂ ಹತ್ತತ್ತು ಸಾವಿರ ರೂಪಾಯಿ ಇಸ್ಕೊಂಡ್ಬಿಟ್ಟವ್ರು.
ಎಲ್ಲಿ ನೀವು ಕೆಲಸ ಮಾಡೋದು?
ನಾವಿಲ್ಲಣ್ಣ, ರಾಮನಗರದಲ್ಲಿ ಇರೋದು ನಾವು. ಸುಮ್ಮನೆ ಗುರು ಹತ್ತು ಸಾವಿರ ರೂಪಾಯಿ ಅಂದ್ರೆ ಈಗ ಜಾಸ್ತಿ ಮಾಡೋದಂತೆ ಗೌರ್ಮೆಂಟ್ ಇಂದ. ಬೆಳಿಗ್ಗೆ ಪೇಪರ್ ನೋಡ್ಲಿಲ್ವಾ? ಬಂದೈತಿ ಇವತ್ತು. ಇಪ್ಪತ್ತೈದು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಕಾಯಿಲೆ ಮೇಲೆ ಡಿಪೆಂಡು. ಅಯ್ಯೋ ಅಣ್ಣ ಅಣ್ಣ ಬಂದ್ರು ಬಂದ್ರು ಬಂದ್ರು, ಸುಮ್ಮನಿರು ಸುಮ್ಮನೆ ಗನ್ನು.
ಇಲ್ಲಿ ಡಾಕ್ಟರ್ ಬಂದಿರ ಯಾರು ನಮ್ಮ ಹಾಸ್ಪಿಟಲ್ ಇಂದ?
ಇಲ್ಲ ಸರ್, ಈ ಕಡೆ ಯಾರು ಬಂದಿಲ್ಲ. ಫೋನ್ ಮಾಡಿ.
ಯಾಕೆ ಉಂತಿದ್ದೀರಾ ನೀವು? ಏನಾಯ್ತು?
ಏಡ್ಸ್ ಸರ್, ಅದು ಏಡ್ಸ್ ಇದ್ರದ್ದು
ಏಡ್ಸ್ ಇದೆಯಾ ನಿಮ್ಗೆ?
ಸಖತ್ ಕಷ್ಟ ಇದೆ ಸರ್ ಮನೆ ಒಳಗಡೆ.
ಮನೆ ಕಷ್ಟನಾ? ಯಾಕೆ ಬೇಕು ಹೇಳಿ ಇದೆಲ್ಲ ಮಾಡ್ಕೊಳ್ಳೋ ನೀವು? ಏನಾಗಲ್ಲ, ಎದುರು ಬೇಡಿ. ನಮ್ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು. ಉಸಿರಾಡಿ ಜೋರಾಗಿ.
ಸರ್ ಟ್ರೀಟ್ಮೆಂಟ್ ಅಂದ್ರೆ ನಮ್ಗೆ ಹಾಸ್ಪಿಟಲ್ ಅಡ್ಮಿಟ್ ಆಗಲ್ಲ, ದುಡ್ಡು ಕೊಟ್ರೆ ನಾವು
ಇಲ್ಲ ಇಲ್ಲ, ದುಡ್ಡು ಕೊಟ್ಬಿಟ್ಟು ನಿಮ್ಗೆ ನಿಮ್ ಮನೆ ಚೆನ್ನಾಗಿ ನೋಡ್ಕೊಳ್ತಾರೆ ಹೇಳ್ತೀವಿ. ಇಪ್ಪತ್ತೈದು ಸಾವಿರ ಕೊಡ್ತೀವಿ ಒಬ್ರಿಗೆ. ಎಷ್ಟು ಹೇಳಿ?
ಆಯ್ತು ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ಏಡ್ಸ್ ಪೇಷಂಟ್ಗೆ.
ಒಂದು ಪೇಪರ್ ನೋಡ್ದೆ ನೋಡ,
ನೋಡಿದ್ರ ಇವತ್ತು ಪೇಪರಲ್ಲಿ? ಇಪ್ಪತ್ತೈದು ಸಾವಿರ ಕೊಡ್ತೀವಿ ಸರ್ ಏಡ್ಸ್ ಪೇಷಂಟ್ಗೆಲ್ಲ ನಾವು. ಉಸಿರಾಡಪ್ಪ. ಕೆಂಬಳ ಕೆಂಬಳ ಕೆಂಬಳ
ನಮ್ಗೆ ಸ್ವಲ್ಪ ನನ್ನ ರೆಸ್ಟ್ ತಗೋತೀನಿ ಡಾಕ್ಟರ್, ಚೆಕ್ ಮಾಡಿ ಎಲ್ಲ ಚೆಕ್
ಎಷ್ಟಾಗುತ್ತೆ ಅವ್ರಿಗೆ? ಇಪ್ಪತ್ತೈದು ಸಾವಿರ ಕೊಡಿ ಇವ್ರಿಗೆ.
ಮಾತ್ರ ಇದೆಲ್ಲ ಬರ್ದು ಕೊಟ್ಟು.
ಮಾತ್ರೆ ಮಾತ್ರೆ ಕೊಡಿ, ನೀವೇ ತಗೋಬೇಕು, ಮಾತ್ರೆ ದುಡ್ಡು ಕೊಡ್ತೀವಿ.
ತಲೆ ಸುತ್ತ ಬಂದಿರೋದು ಇದೆಲ್ಲ ಆಗತ್ತೆ ನನ್ಗೆ.
ಬಿದ್ದಿದ್ರೆ ಯಾವ ತರ ಬಿದ್ದಿದ್ದೀರಾ ನೀವು?
ಬಿದ್ದಿದ್ದೀನಿ ತಲೆ ಸುತ್ತ, ಇವಾಗ್ಲೂ ತಲೆ ಸುತ್ತ ಬರ್ತಾ ಇದೆ, ವಾಂತಿ ಬರೋ ತರ ಆಗ್ತಾ ಇದೆ.
ಬಿದ್ದಿದ್ದೀರಾ? ಫೋರ್ ಸ್ಟೇಜ್ ಇದ್ದೀರಾ ನೀವು? ಏಟ್ ಫೋರ್ ಸ್ಟೇಜ್. ದುಡ್ಡು ಇಟ್ಕೊಳ್ಳಿ, ದುಡ್ಡು ಇಟ್ಕೊಳ್ಳಿ ಜೇಬಲ್ಲಿ, ಕೂತ್ಕೊಳ್ಳಿ. ಆಮೇಲೆ ಸಿಗ್ನೇಚರ್ ತಗೋಬೇಕು, ಸಿಗ್ನೇಚರ್ ತಗೊಳ್ಳಿ. ನಿಮ್ಗೇನಾಗಿದ್ಯಾ? ಹುಷಾರಿಲ್ಲ? ಈ ಕಡೆ ಬನ್ನಿ. ಏನಾಗಿದೆ ನಿಮ್ಗೆ?
ಚಿಕ್ಕದ್ರಿಂದ ಸರ್, ಚಿಕ್ಕರಿಂದ ಮೈಯ
ಚಿಕ್ಕದಿಂದ ಏಡ್ಸ್, ನಿಮಗೂ ಏಡ್ಸ್ ಇದೆ ಹೌದಾ? ಎಲ್ಲಿ ಹೇಗ್ ಬಂತು ಏಡ್ಸ್ ಇದು ನಿಮ್ಗಿದು? ತಿರುಗಿ ಹೇಗ್ ಬಂತು ಏಡ್ಸ್ ನಿಮ್ಗಿದು? ಹುಷಾರು, ಜೋರಾಗಿ ಮಾತಾಡಿ.
ಸರ್ ತಲೆ ಸುತ್ತ ಬರ್ತಾ ಇದೆ.
ಏ ಅವ್ನು ಇನ್ನೊಂದು ಎರಡು ಸಾವಿರ ಕೊಡು. ಹೇಗೆ ನಿಮ್ಗೆ ಇದಾಗಿದ್ದು?
ನಮ್ಗೆ ಅಂದ್ರೆ ಚಿಕ್ಕರಿಂದ ನಮ್ಗೆ ಹುಷಾರಿರ್ಲಿಲ್ಲ ಸರ್.
ಜೋರ ಮಾತಾಡ್ಬೇಕು, ನನ್ಗೆ ಕೇಳಿಸ್ಲ. ಏಡ್ಸ್ ಬಂದು ಎಷ್ಟು ದಿನ ಆಯ್ತು?
ಓಡಿಸ್ಕೊಂಡು ಒಂದು ಮೂರು ತಿಂಗಳು
ಮೂರ್ ತಿಂಗಳಾಯ್ತು. ನಾವು ಗೌರ್ಮೆಂಟ್ ಕಡೆ ನಿಮ್ಗೆ ಎಲ್ಲರೂ ದುಡ್ಡು ಕೊಡ್ತೀವಿ, ಒಳ್ಳೆ ನಿಮಗೆ ಇಲ್ಲಿಂದ ಫಾರಿನ್ ಕೊಟ್ಟು ಕಳ್ಸ್ ಕಳಿಸ್ತೀವಿ.
ಡಾಕ್ಟರ್ ತಲೆ ಸುತ್ತ ಬಂದಂಗ ಆಗತ್ತಾ ಏಡ್ಸಿದ್ರೆ?
ತಲೆ ಸುತ್ತ ಬಂದಂಗ ಆಗುತ್ತೆ, ಬಿದ್ದಂಗ ಆಗುತ್ತಪ್ಪ ಏಡ್ಸಿದ್ರೆ. ಇವ್ರು ಚೆಕ್ ಮಾಡ್ತಾರೆ, ಇಲ್ಲ ಕನ್ಫರ್ಮ್ ಆದ್ರೆ ಮಾತ್ರ ದುಡ್ಡು ಕೊಡೋದು.
ಹಾ ಆಗತ್ತೆ. ಇದೇ ಟ್ಯಾಬ್ಲೆಟಾ? ಆಯ್ತು ಡಾಕ್ಟರ್, ಬಿದ್ದೋಗ್ಬಿಡ್ತೀನಿ ನಾನು.
ತಲೆ ಸುತ್ತ ಬಂದಂಗ ಬಿದ್ದೋಗ್ಬಿಡ್ತಾರೆ.
ಓಕೆ.
ಹೌದು ಹೌದು ಹೌದು, ಬಿದ್ರೆ ನೋಡಿ ಈ ತರ ಬಿದ್ದಲ್ಲ,
ಹಾ, ತಲೆ ಸುತ್ತ ತಲೆ ಸುತ್ತ ಬರುತ್ತೆ, ಬೀಳ್ ಬೀಳೋದೆಲ್ಲ ಆಗತ್ತೆ.
ಹಾ ಆತರ ಬಿದ್ರೆ ಗೊತ್ತ ಕನ್ಫರ್ಮ್ ಆಗುತ್ತೆ.
ಹಾ ಸರ್, ಅವ್ರ ತಲೆ ಸುತ್ತ ಬರುತ್ತೆ ಸರ್.
ಇಲ್ಲಿ ಮೊಬೈಲ್ ಇಲ್ಲ, ಮೊಬೈಲ್ ಅಲ್ಲಿ ಇದ್ದಿದ್ದು. ಅಯ್ಯೋ, ಇವರು ಬಿದ್ದೋದ್ರ? ಏಯ್, ಸುಸ್ತು, ತಲೆ ಸುತ್ತಾ ಇದೆ.
ಹತ್ರ ಕೂತ್ಕೊಳ್ಳಿ ಸರ್.
ಅಯ್ಯೋ, ಜೋರ ಮಾತಾಡಿ ನಂಗೆ, ಜೋರ ಮಾತಾಡಿ, ಕೇಳಿಸಲ್ಲ, ಸ್ವಲ್ಪ ಜೋರಾಗಿ. ಹಾ, ತಲೆ ಒಂದ್ ಸಾವಿರ ಕೊಡ್ರಿ, ಒಂದ್ ಸಾವಿರ ರೂಪಾಯಿ ಕೊಡ್ರಿ.
ಇನ್ನೊಂದು ಐನೂರು ರೂಪಾಯಿ ಕೊಡಿ.
ಕೇಳಕ್ ಸರ್, ತಲೆ ಸುತ್ತ ಬಂದ್ ಬೀಳ್ತಾ ಇದ್ದೀನಿ ಸರ್ ನಾನು.
ಏ ಬೇಡ, ಏಯ್ ಏಯ್ ತಲೆ ಸುತ್ತ ಬರ್ತಾವ, ಒಂದ್ ಐದು ಸಾವಿರ ಕೊಡ್ರಿ ಫಸ್ಟ್. ನಮ್ಗೆ ಯಾವ್ದು ಬಿದ್ದೋರ್ಗೆ ಬಿದ್ದೋರ್ಗೆ ಜಾಸ್ತಿ ಕೊಡ್ಬೇಕು ನಾವು. ಇವ್ರು ಬೀಳ್ತಾರಲ್ರಿ ತಲೆ ಸುತ್ತಿ. ಅಯ್ಯೋ
ಸರ್
ಇವ್ರಿನ್ನ ಬಿದ್ದಿಲ್ಲ, ಅವ್ನು ಬಿದ್ದೋಗಿದ್ರೆ ಒಂದ್ ಐದು ಸಾವಿರ ಕೊಡ್ರಿ. ತಗೊಳಪ್ಪ, ಸರಿ ಹೋಗುತ್ತೆ, ತಗೋಪ್ಪ.
ಹಂಗ
ಆ ಜೋರ ಮಾತ್ರ ಈ ಕೆಲ್ಸನ
ನಿಮ್ಮಂಥವ್ರಿಗೆ ನೋಡ್ಕೋಬೇಕು ಸರ್.
ನಮ್ಮನ್ನ ಗೌರ್ಮೆಂಟ್ ನೋಡ್ಕೋಬೇಕ್ರಿ. ನೀವ್ ಈ ತರ ಕಾಯಿಲೆ ಬಡ್ಸ್ಕೊಳ್ಳೋದು ತಪ್ಪಲ್ವಾ? ಅಯ್ಯೋ, ನೀರ್ ಕುಡಿತೀರಾ?
ಸರ್ ಏನು ಕೇಳ್ಬೇಡಿ, ಮಾತಾಡಕ್ ಆಗ್ತಲ್ಲ ನನ್ಗೆ.
ಮಾತಾಡಕ್ ಆಗ್ತಿಲ್ಲ ನಿನ್ಗೆ. ಅಯ್ಯೋ, ಇವ್ ಬಿದ್ದೆ ಬಿಟ್ರಿ ನಿಜವಾಗ್ಲು. ಇನ್ನೊಂದ್ಸಲ ಕೊಡಿ ಇವ್ರಿಗೆ, ಇನ್ನೊಂದ್ಸಲ ಕೊಡಿ, ಇನ್ನೊಂದ್ಸಲ ಕೊಡಿ ಇವ್ರಿಗೆ.
ಸರ್
ಕೊಟ್ಬಿಡೋ, ಹತ್ರ ಕೊಟ್ಟು ಕೊಟ್ಬಿಡೋ, ನಲವತ್ತು ಸಾವಿರ ಕೊಟ್ಬಿಡೋ ಪೂರ್ತಿ ಅವನಿಗೆ. ಬಿದ್ದೋಗ್ಬಿಟ್ಟ ಅವನು. ಇವ್ರು ಬಿದ್ದೋಗ್ತಾರಲ್ಲ. ಏ ಬಿದ್ದೋಗ್ಬಿಟ್ರು ಕೊಡ, ಬಿದ್ದೋಗ್ಬಿಟ್ರಲ್ಲ ಇವ್ರು. ಏ ಎಷ್ಟೊಂದು ಕೆಮ್ತಾರ ಇವ್ರು.
ಡಾಕ್ಟರ್ ನಂಗೆ ನಡಿಯಕ್ಕಾಗಲ್ಲ.